ರಾಜ್ಯಾದ್ಯಂತ ಪೌರ ನೌಕರರ ಅನಿರ್ದಿಷ್ಟಾವಧಿ ಮುಷ್ಕರ. ಕಸ ಸಂಗ್ರಹ, ವಿಲೇವಾರಿ, ಸ್ವಚ್ಛತೆ, ನೀರು ಪೂರೈಕೆ, ಒಳಚರಂಡಿ ನಿರ್ವಹಣೆ ಬಂದ್ ಮಾಡಿದ ಪೌರ ಕಾರ್ಮಿಕರು. ಪೌರ ಕಾರ್ಮಿಕರ ಬೇಡಿಕೆಗಳು ಈಡೇರಿಸುವಂತೆ ಸರ್ಕಾರಕ್ಕೆ ಒತ್ತಾಯ. ಪೌರ ಕಾರ್ಮಿಕರಿಗೆ ಸಾಥ್ ಕೊಟ್ಟ ಅಧಿಕಾರಿ ವರ್ಗ ಹಾಗೂ ಸಾರ್ವಜನಿಕರು. ಮಲತಾಯಿ ಧೋರಣೆ ಬೇಡ, ಕಾರ್ಮಿಕರಿಗೆ ಕಾಯಂ ನೌಕರಿ ಒಂದೇ ವೇತನ ನಿಗದಿಪಡಿಸಿ ಸರ್ಕಾರಕ್ಕೆ. ಅರಸೀಕೆರೆ ನಗರಸಭಾ ಕಾರ್ಯಾಲಯ ಸಿಬ್ಬಂದಿ ಪೌರ ಕಾರ್ಮಿಕರ ಮುಷ್ಕರ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮುಷ್ಕರ ಆರಂಭ. ಪೌರ ಕಾರ್ಮಿಕರ ನಡೆಗೆ ಸಾರ್ವಜನಿಕರ ಸಾಥ್. ಪೌರ ಕಾರ್ಮಿಕರ ಏಳಿಗೆಗೆ ರಾಜ್ಯಾಧ್ಯಕ್ಷ ಪ್ರಭಾಕರ್ ಕರೆಗೆ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭಿಸಿದ ಕಾರ್ಮಿಕರು. ಪೌರ ಕಾರ್ಮಿಕರನ್ನು ರಾಜ್ಯ ಸರ್ಕಾರ ಮಲತಾಯಿ ಧೋರಣೆ ಮಾಡುತ್ತಿದೆ. ಹೊರಗುತ್ತಿಗೆ ಆಧಾರದ ಮೇಲೆ ಕೆಲಸ ಮಾಡುವ ನಮಗೆ ನಾಲ್ಕು ಐದು ತಿಂಗಳಿಗೊಮ್ಮೆ ಸಂಬಳ. ಪೌರ ಕಾರ್ಮಿಕರಿಗೆ ನಿರ್ಮಿಸಿದ ನಿವೇಶನ ಕೂಡ ಕೆಲವರಿಗೆ ಮಾತ್ರವೇ ಸೀಮಿತವಾಗಿದೆ. ಪೌರ ಕಾರ್ಮಿಕರನ್ನು ಹುದ್ದೆಯಲ್ಲಿ ರಾಜ್ಯ ಸರ್ಕಾರ ಕಾಯಂಗೊಳಿಸಿ ಸೇವಾ ಭದ್ರತೆ ಒದಗಿಸಬೇಕು. ಪೌರ ಕಾರ್ಮಿಕರು ಇಟ್ಟಂತಹ ಬೇಡಿಕೆಯನ್ನು ರಾಜ್ಯ ಸರ್ಕಾರ ಈಡೇರಿಸು ಈಡೇರಿಸುವವರೆಗೂ ಮುಷ್ಕರ ಕೈ ಬಿಡುವುದಿಲ್ಲ. ಪೌರ ಕಾರ್ಮಿಕರ ಭದ್ರತೆಗಾಗಿ ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗಿದ ಕಾರ್ಮಿಕ ವರ್ಗ. ಆದಷ್ಟು ಬೇಗ ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಲಿ ಅನ್ನುವುದೇ ನಮ್ಮ ಆಶಯ. ಯಾಕೆಂದರೆ ಅವರಿದ್ದರೆ ನಾವೆಲ್ಲರೂ ಆರೋಗ್ಯದಿಂದ ಇರಲು ಸಾಧ್ಯ. ಪೌರ ಕಾರ್ಮಿಕರ ಬೇಡಿಕೆಗಳಿಗೆ ನಾವೆಲ್ಲರೂ ಕೈ ಜೋಡಿಸೋಣ. ಈ ಸಂದರ್ಭದಲ್ಲಿ ನಗರಸಭೆ ಆಯುಕ್ತ H D Krishnamurthy, A double E Sunil Kumar, ಪರಿಸರ ಎ ಡಬಲ್ ಇ ರವಿಕುಮಾರ್, ಕಚೇರಿಯ ವ್ಯವಸ್ಥಾಪಕರು ಕಲಾವತಿ, ಕಂದಾಯ ಅಧಿಕಾರಿ ಮಂಜುನಾಥ್, ಸಮುದಾಯ ಸಂಘಟನಾಧಿಕಾರಿ ರಾಜ್ ರಾಜಶೇಖರ್, ಇತರೆ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನ್ಯೂಸ್ ಬ್ಯೂರೋ ದರ್ಶನ್ ಅರಸೀಕೆರೆ.
News bureau Darshan Arsikere.
ಈಗ ಎಲ್ಲ ಮುಷ್ಕರ ಮಾಡ್ತಾ ಇದ್ದಾರೆ ನಿಮ್ಮ ನೌಕರ ವರ್ಗ. ಇದು ಈ ಉದ್ದೇಶ ಏನು? ಇದ್ರ ಬಗ್ಗೆ ಒಂಚೂರು ಮಾಹಿತಿ ಕೊಡಿ.
ಏನು ಕರ್ನಾಟಕ ರಾಜ್ಯ ಪೌರಸೇವಾ ನೌಕರರ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಂಡಿದ್ದಾರೆ ರಾಜ್ಯವ್ಯಾಪಿ. ಅದರಲ್ಲಿ ಅರಸೀಕೆರೆ ನಗರಸಭೆ ನೌಕರರು ಸಹ ಭಾಗವಹಿಸಿ ಈ ಮುಷ್ಕರ ಕೈ ಮಾಡ್ತಾ ಇದ್ದಾರೆ. ಮುಷ್ಕರದಕ್ಕೆ ಒಂದು ಉದ್ದೇಶ ಅವ್ರದ್ದು O P S K N P S cancel ಮಾಡಿ ಒ ಪಿ ಎಸ್ನ ತರಬೇಕು, ಕೆ ಜೆ ಡಿ ತರಬೇಕು, ಆ, ಜ್ಯೋತಿ ಸಂಜೀವಿನಿ ಏನು ಯೋಜನೆ ಇದೆ, ಅದನ್ನು ಸಹ ಅವ್ರಿಗೆ ಎಲ್ಲ ಎಂಪ್ಲಾಯ್ಗಳಿಗೂ ಅದನ್ನು ಸಹ ಯಥಾವತ್ತಾಗಿ ಪಾಲನೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಅವರು ಮುಷ್ಕರ ಮಾಡ್ತಾ ಇದ್ದಾರೆ. ಈ ಮುಷ್ಕರದ ಅವ್ರು ಮಾಡ್ತಾ ಇರೋದ್ರಿಂದ ಜನಸಾಮಾನ್ಯರಿಗೆ ನಗರದ ಸ್ವಚ್ಛತೆ, ನೀರು ಮತ್ತು ಒಳಚರಂಡಿ ವ್ಯವಸ್ಥೆಗೆ ಸ್ವಲ್ಪ ಅಡಚಣೆ ಉಂಟಾಗ್ತದೆ. ದಯಮಾಡಿ ಸಾರ್ವಜನಿಕರಲ್ಲಿ ನಾನು ಮನವಿ ಮಾಡ್ತೀನಿ, ಏನು ಮುಷ್ಕರ ನಡೀತಾ ಇದೆ ಆದ್ರಿಂದ ಈ ಒಂದು ಅಡಚಣೆ ಉಂಟಾಗ್ತಾ ಇದೆ. ಏನಾರ ಎಮರ್ಜೆನ್ಸಿ ಇದ್ದರೆ, ಇನ್ ಕೇಸ್ ಭಾಳ ಎಮರ್ಜೆನ್ಸಿ ಇದ್ದರೆ ತಾವು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಯಾವ್ದಾರ ರೀತಿಲಿ ಒಂದು ರೀತಿಲಿ ಪರಿಹಾರ ಮಾಡ್ತೀವಿ. ನಾವು ನಗರಸಭೆ ಯಾವಾಗಲೂ ನಿಮ್ಮ ನಾಗರಿಕರ ಜೊತೆಲಿ ಇರ್ತೇವೆ. ಯಾವುದೇ ಕಾರಣಕ್ಕೂ ಯಾವುದೇ ರೀತಿ ಮುಷ್ಕರ ನಡೀತಾ ಇದೆ, ನಮಗೆ ತೊಂದರೆ ಆಯಿತು ಅನ್ನೋ ಒಂದು ಭಾವನೆನೇ ನಾವು ಮಾಡಕ್ಕೆ ಬಿಡಲ್ಲ. ನಾವು ಒಂದಲ್ಲ ಒಂದು ಪರಿಹಾರೋಪಾಯ ತಗೊಂಡು ಸಾರ್ವಜನಿಕರಿಗೆ ಏನು ಸೇವೆ ಕೊಡಬೇಕು ಆ ಸೇವೆನ ಖಂಡಿತ ಒದಗಿಸ್ತೀವಿ ಅಂತ ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಈಗ ಈ ಪರಿಸ್ಥಿತಿ ಬಗ್ಗೆ ಜಿಲ್ಲಾಧಿಕಾರಿಗಳು ಅವ್ರುಗಳ ಗಮನಕ್ಕೆ ಏನಾರು ನೀವು ತೊಗೊಂಬರ್ತೀರಾ ಸರ್?
ಸರ್, ಏನಾಗಿದೆ ಅಂದರೆ ಇದು ರಾಜ್ಯವ್ಯಾಪಿ ನಡೀತಾ ಇರೋದ್ರಿಂದ ಮುಷ್ಕರ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲೂ ಈ ಒಂದು ಮುಷ್ಕರ ಕೈಗೊಳ್ಳಲಾಗಿದೆ. ಹಾಸನ್ನು, ಚನ್ನಪಟ್ಟಣ, ಅರಸೀಕೆರೆ ಎಲ್ಲ ಇಡೀ ಸ್ಟೇಟ್ ಥ್ರೂ ನಡೀತಾ ಇರೋದ್ರಿಂದ ಎಲ್ಲ ಕಡೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗೊತ್ತಿರ್ತದೆ. ಆದರೂ ನಮ್ಮ ಕಡೆಯಿಂದ ನಾನು ಸಹ ಒಂದು ಪತ್ರ ಮುಖೇನ ಅಥವಾ ದೂರವಾಣಿ ಮುಖೇನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈ ವಿಷಯನ ನಾನು ಗಮನಕ್ಕೆ ತರ್ತೀನಿ.
ಮಾಹಿತಿ ಕೊಡಿ. Thank you.
ಈ ದಿನ ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಪೌರಸೇವಾ ನೌಕರರು ಕೆಲವು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ದಿನಾಂಕ ಇಪ್ಪತ್ತೇಳು ಐದು ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿಯ ಮುಷ್ಕರವನ್ನು ಪಾಲ್ಗೊಳ್ತಾ ಇದ್ದೀವಿ. ಅದೇ ರೀತಿ ಅರಸೀಕೆರೆ ನಗರಸಭೆ ಶಾಖೆಯಿಂದ ಸಹ ಎಲ್ಲ ಸಿಬ್ಬಂದಿ, ಪೌರ ಕಾರ್ಮಿಕರು, ವಾರ್ಡ್ ಸಪ್ಲೈ, ಆಡಳಿತ ಸಿಬ್ಬಂದಿ ಎಲ್ಲರೂ ಸೇರಿ ಈ ಒಂದು ಸ್ಟ್ರೈಕನ್ನು ಪ್ರಾರಂಭಿಸಿದ್ದೇವೆ. ಈ ಸ್ಟ್ರೈಕ್ ಮಾಡೋ ಉದ್ದೇಶ ಅಂತಂತಂದರೆ ನಮ್ಮ ಕೆಲವು ಬೇಡಿಕೆಗಳಿದಾವೆ. ಮೊದಲು ಎಲ್ಲ ಪೌರಸೇವಾ ನೌಕರರು ಹಾಗೂ ಎಲ್ಲ ಕಾಯಂ ನೌಕರರು ಸಹ ನಮ್ಮ ಸರ್ಕಾರಿ ನೌಕರೆಂದು ಪರಿಗಣಿಸಬೇಕು. ಯಾಕೆಂದರೆ ನಮ್ಮ ಸೇವೆ ಇದೆಯಲ್ಲ, ಪೌರಸೇವಕರು, ನಮ್ಮ ಪೌರಸೇವಾ ನೌಕರರ ಕೆಲವು ಕೆಲಸಗಳು ಬೇರೆ ಸರ್ಕಾರಿ ನೌಕರರ ಸರ್ಕಾರಿಗಳಿಂತ ಕೆಲಸಗಳಿಂದ ಭಿನ್ನವಾಗಿವೆ. ನಮ್ಮದು ಯಾವತ್ತು ಕೆಲಸಗಳು ಯಾವತ್ತು ಬರ್ತ್ ಸರ್ಟಿಫಿಕೇಟ್ ಪ್ರಾರಂಭವಾಗಿ ಡೆತ್ ಸರ್ಟಿಫಿಕೇಟ್ ಎಂಡ್ ಆಗ್ತದೆ. ಅಂದರೆ ಮಗು ಜನಿಸಿದ ನಂತರ ಎಲ್ಲ ಯಾವುದೇ ಚಟುವಟಿಕೆ ಪ್ರಾರಂಭವಾಗಿ ಒಬ್ಬ ವ್ಯಕ್ತಿ ಯಾವ ಡೆತ್ ಸರ್ಟಿಫಿಕೇಟ್ ಎಂಡ್ ಆಗ್ತದೋ ಅದೇ ಥರ ಎಲ್ಲ ಕೆಲಸಗಳು ನಮ್ಮ ಪೌರ ಸೇವಾ ನಮ್ಮ ಕಚೇರಿ ನಡೀತಾ ಇರ್ತವೆ. ಆದ್ದರಿಂದ ನಮ್ಮ ಸೇವೆಗೆ ಬೇರೆ ನೌಕರಿಗೆ ಹೋಲಿಸಿಕೊಂಡ್ರೆ ಸ್ವಲ್ಪ ವಿಭಿನ್ನ ಆಗಿ ನಮ್ಮ ಪೌರ ಸೇವಾ ನೌಕರರು ಅಥವಾ ನಮ್ಮ ಕೆಲಸಗಳು ಕಂಡು ಬರ್ತವೆ. ಅದೇ ರೀತಿ ಜ್ಯೋತಿ ಸಂಜೀವಿನಿ, ಜ್ಯೋತಿ ಸಂಜೀವಿ ನಮ್ಮಲ್ಲಿ ಮೆಡಿಕಲ್ ವೈದ್ಯಕೀಯ ಭತ್ಯೆ ಅಂತ ಫೈವ್ ಹಂಡ್ರೆಡ್ ರುಪೀಸನ್ನು ಕೊಡ್ತಾವ್ರೆ. ಅದು ನಮ್ಮ ನೌಕರಿ ಸಾಕಾಗೋದಿಲ್ಲ. ನಮ್ಮಲ್ಲಿ ಕೆಲಸ ಮಾಡ್ತಕ್ಕಂಥ ವಾರ್ಡ್ ಸಪ್ಲೈ ಆಗ್ಬೋದು, ಪೌರ ಕಾರ್ಮಿಕರಾಗ್ಬೋದು, ಯಾವುದೇ ಪರಿಸ್ಥಿತಿಯಲ್ಲಿ ಕೆಲಸವನ್ನು ನಿಭಾಯಿಸ್ತಾ ಇರ್ತಾರೆ. ಅವರಿಗೆ ಹೆಚ್ಚು ಕಡಿಮೆ ಆದಂತಾಗ ಅವರಿಗೆ ಕುಟುಂಬಕ್ಕೆ ಆಸರೆ ಆಗಬೇಕು ಅಂತಂದ್ರೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದಿದೆ. ಅದೇ ಯೋಜನೆಯನ್ನ ನಮ್ಮ ಪೌರ ಸೇವಾ ನೌಕರ ಹಾಗೂ ನಮ್ಮ ಎಲ್ಲ ನೌಕರಿಗೂ ವಿಸ್ತರಿಸಬೇಕು.
ಮತ್ತೆ ನಮ್ಮಲ್ಲಿ ಸುಮಾರು ಹತ್ತು ಹದಿನೈದು ವರ್ಷಗಳಿಂದ ನಮ್ಮಲ್ಲಿ ಪೌರ ಕಾರ್ಮಿಕರಾಗ್ಬೋದು, ವಾಟ್ಸಪ್ಪಲ್ಲಿ ಆಗ್ಬೋದು, ಕಚೇರಿ ಬೇರೆ ಬೇರೆ ಇಲಾಖೆಗಳಲ್ಲಿ ಹೊರಗುತ್ತಿಗೆ ಮೇಲೆ ಕೆಲಸ ಮಾಡ್ತವ್ರೆ. ಅವರ ಸೇವೆಯನ್ನು ಸಹ ನಮ್ಮಲ್ಲಿ ಕಾಯಂ ಮಾಡಬೇಕು ಅಂತ ಕೇಳ್ಕೊತೀವಿ. ಇಷ್ಟೆಲ್ಲ ಸೌಕರ್ಯಗಳು ನಮಗೆ ಸರ್ಕಾರ ಸ್ಪಂದಿಸಿ ಬೇಗ ಈಡೇರಿಸಬೇಕು ಅಂತ ಕೇಳ್ಕೊಳ್ತೀವಿ. ಅಲ್ಲಿವರೆಗೆ ನಮ್ಮ ಅನಿರ್ದಿಷ್ಟಾವಧಿ ಮುಂದುವರಿತೀವಿ.
ಹಾಂ, ಮಾತಾಡಿ.
ಈ ದಿನ ಅರಸೀಕೆರೆ ನಗರಸಭೆಯ ಆವರಣದಲ್ಲಿ ಏನು ರಾಜ್ಯಾದ್ಯಂತ ಇನ್ನು ಪೌರ ಸೇವಾ ನೌಕರರು ಮುಷ್ಕರ ಕೈಗೊಂಡಿದ್ದಾರೆ. ಅವರಿಗೆ ಬೆಂಬಲಿಸುವ ಸಲುವಾಗಿ ನಾವು ಕೂಡ ನಮ್ಮೆಲ್ಲ ಶಾಖೆಯ ಸಿಬ್ಬಂದಿ ವರ್ಗದ ಜೊತೆ ಸೇರಿ ನಾವು ಈ ದಿನ ಕೆಲಸಕ್ಕೆ ಗೈರು ಹಾಜರಾಗಿ ಈ ದಿನ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದೇವೆ. ನಮ್ಮ ಬೇಡಿಕೆಗಳು ಈಗಾಗಲೇ ನಮ್ಮ ಶಾಖಾಧ್ಯಕ್ಷರು ಹೇಳ್ದಂಗೆ ನಮ್ಮನ್ನು ಕೂಡ ಸರ್ಕಾರಿ ನೌಕರರು ಅಂತ ಹೇಳಿ ಪರಿಗಣಿಸಿ ಮಾಡಬೇಕು ಸರ್ಕಾರ. ಸೊ ನಾವು ಗೌರ್ಮೆಂಟ್ ಆಫ್ ಕರ್ನಾಟಕ ಕೆಳಗಡೆನೇ ಕೆಲಸ ಮಾಡ್ತೀವಿ, ಆದರೂ ಕೂಡ ನಮ್ಮ ಮಲತಾಯಿ ಧೋರಣೆ ತೋರಿಸ್ತಿದ್ದಾರೆ. ನಮಗೆ ಯಾವುದೇ ರೀತಿಯ ಸರ್ಕಾರಿ ನೌಕರರಿಗೆ ಕೊಡುವಂಥ ಎಲ್ಲ ಸೌಲಭ್ಯಗಳನ್ನು ನಮಗೆ ಕೊಡ್ತಾ ಇಲ್ಲ. ಸೊ ಸ್ಥಳೀಯ ಸ ಸಂಸ್ಥೆಗಳು ನೌಕರರು ಅಂತ ಹೇಳಿ, ಅರೆ ಸರ್ಕಾರಿ ನೌಕರರು ಅಂತ ಹೇಳಿ ನಮ್ಮನ್ನು ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದ್ದಾರೆ. ಇದನ್ನು ತೆಗೆದು ಹಾಕಬೇಕು. ನಾವು ಕೂಡ ಸರ್ಕಾರಿ ನೌಕರರು ಅಂತ ಪರಿಗಣನೆ ಮಾಡಬೇಕು. ಸರ್ಕಾರಿ ನೌಕರರಿಗೆ ನೀಡುವಂತಹ ಕೆ ಜಿ I D ಆಗಿರ್ಬೋದು, ಜಿ ಪಿ ಎಫ್ ಆಗಿರ್ಬೋದು, ಇತರ ಎಲ್ಲ ಜ್ಯೋತಿ ಸಂಜೀವಿನಿ ಸೌಲಭ್ಯಗಳಾಗಿರ್ಬೋದು, ಎಲ್ಲವನ್ನೂ ಕೂಡ ನಮಗೂ ಕೂಡ ಕೊಡಬೇಕು. ಹಾಗೆಯೇ ನಮ್ಮಲ್ಲಿ ಪ್ರತಿದಿನ ಈಗಾಗಲೇ ಹೇಳ್ದಂಗೆ ಈ ಸ್ವಚ್ಛತೆ ಆಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ರಸ್ತೆ ನಿರ್ವಹಣೆ ಆಗಿರ್ಬೋದು, ಎಲ್ಲ ಕೆಲಸಗಳನ್ನು ಎಲ್ಲ ಬೇರೆ ಎಲ್ಲ ಬೇರೆ ಬೇರೆ ಇಲಾಖೆಗಳಿದ್ದಾವೆ. ಅದಕ್ಕಾಗಿಯೇ ರಸ್ತೆ ನೋಡಲಿಕ್ಕೆ ಪಿ ಡಬ್ಲ್ಯೂ ಇದೆ, ಇನ್ನು ಪವರ್ ನೋಡಲಿಕ್ಕೆ ಅಂತೇಳಿ ಎಲೆಕ್ಟ್ರಿಸಿಟಿ ಬೋರ್ಡ್ಗಳಿದ್ದಾವೆ, ಮತ್ತು ಎಲ್ಲ ಬೇರೆ ಬೇರೆ ಇಲಾಖೆಗಳು ಕೂಡ ಇದ್ದಾವೆ. ಅದು ನಮ್ಮಲ್ಲಿ ಎಲ್ಲ ಮಾಡ್ತೀವಿ. ಸಾಂಖ್ಯಿಕ ಇಲಾಖೆಯೂ ಸಹ ಇದೆ ನಮ್ಮಲ್ಲಿ, ಬರ್ತ್ ಆ್ಯಂಡ್ ಡೆತ್ತು ಇದೆ. ಎಲ್ಲ ಕೆಲಸಗಳನ್ನು ಮಾಡೋ ನಮ್ಮನ್ನು ಸರ್ಕಾರಿ ನೌಕರರು ಅಂತ ಹೇಳಿ ಪರಿಗಣನೆ ಮಾಡ್ತಾರೆ. ಸೊ ಹಾಗಾಗಿ ನಮ್ಮನ್ನು ಸರ್ಕಾರಿ ನೌಕರರು ಅಂತ ಹೇಳಿ ಪರಿಗಣನೆ ಮಾಡಬೇಕು ಅನ್ನೋದನ್ನು ನಮ್ಮೆಲ್ಲರ ಒಂದು ಹಕ್ಕೊತ್ತಾಯ. ಜೊತೆಗೆ ನಮ್ಮಲ್ಲಿ ಸಾಕಷ್ಟು ಜನ ಹೊರಗುತ್ತಿಗೆನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವರೆಲ್ಲರೂ ಏನು ನೀರು ಸರಬರಾಜು ಆಗಿರ್ಬೋದು, ಪೌರ ಕಾರ್ಮಿಕರು ಆಗಿರ್ಬೋದು, ಮತ್ತು ಕೆಲವರು ಲೋಡರ್ಸ್ಗಳು, ಮತ್ತು ಆಟೋ ಟಿಪ್ಪರ್ ಚಾಲಕರುಗಳು, ಇವರೆಲ್ಲರನ್ನೂ ಕೂಡ ಪರ್ಮನೆಂಟ್ ಮಾಡಬೇಕು, ಕಾಯಂಗೊಳಿಸ್ಬೇಕು ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾವು ಎಲ್ಲರೂ ಹಕ್ಕೊತ್ತಾಯ ಮಾಡ್ತಾ ಇದ್ದೇವೆ. ಇದು ಏನು ಅನಿರ್ದಿಷ್ಟ ಅವಧಿಗೆ ರಾಜ್ಯಾದ್ಯಂತ ಏನು ಕ ನಮ್ಮ ರಾಜ್ಯಾಧ್ಯಕ್ಷರು ಕೆ ಪ್ರಭಾಕರ್ ಅವರು ಏನು ಕರೆ ಕೊಟ್ಟಿದ್ದಾರೆ, ಅವರಿಗೆ ಬೆಂಬಲ ಕೋರುವ ಸಲುವಾಗಿ ನಾವೆಲ್ಲರೂ ಕೂಡ ಮುಷ್ಕರದಲ್ಲಿ ಕೈಗೊಳ್ಳುತ್ತೇವೆ. ಇದು ಅನಿರ್ದಿಷ್ಟಾವಧಿಯಾಗಿ ನಾವು ಕೆಲಸಕ್ಕೆ ಗೈರು ಆಗ್ತಾ ಇದ್ದೇವೆ. ನಿನ್ನ ನೋವು ಏನಿದೆ ಅದನ್ನು ಮಾತಾಡಿ ಈಗ ಹೇಳು, ಏನು ಮಾಡ್ತಿದ್ದೀನಿ ಅಂತ ಕೆಲಸ.
ಅಂತ ಹೇಳಿ. ಅರಸೀಕೆರೆ ಆಫೀಸಲ್ಲಿ ನಾವು ನಗರಸಭೆಯಲ್ಲಿ ಗುತ್ತಿಗೆದಾರದ ಕೆಲಸ ಹದಿನಾರು ವರ್ಷವರೆಗೂ ಮಾಡಿದ್ದೀನಿ. ಇನ್ನೂ ನಮಗೆ ಪರ್ಮನೆಂಟ್ ಮಾಡಿಲ್ಲ. ಅದು ಗುತ್ತಿಗೆದಾರ ನೇರ ನೇಮಕಾತಿ ಆಗಿಲ್ಲ. ಇನ್ನೂ ನಾವು ಬಡಸ್ತನಾಗೆ ಇದ್ದೀವಿ. ದಯವಿಟ್ಟು ಈ ಥರ ಎಲ್ಲರಿಗೂ ನಮಗೆ ಮಾಡಿಕೊಡಿ ಅಷ್ಟೇ ಸರ್.
ನಾವು ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇದೇ ಥರ ಕಾಂಟ್ರಾಕ್ಟ್ ಬೇಸಿಕಲ್ಲೇ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ಕಾಯಂ ಇಲ್ಲ, ಒಂದು ಅನುಕೂಲ ಯಾವುದೇ ರೀತಿ ನಮ್ಮಲ್ಲಿ ಇದಿಲ್ಲ. ಬಟ್ ಆದ್ರೂ ನಾವು ಕಮ್ಮಿ ಕೂಲಿಗೋಸ್ಕರ ಮಾಡ್ತಾ ಇದ್ದೀವಿ. ಇದು ನಮಗೆ ಅರ್ಧಂಬರ್ಧ ಹೊಟ್ಟೆಗೆ ಅನ್ನ ಕೊಡ್ತಾ ಇದೆ ಅಷ್ಟೇ, ಪೂರ್ತಿ ಹೊಟ್ಟೆ ತುಂಬ ತಿನ್ನೋಕ್ಕೆ ಅನ್ನ ಕೊಡ್ತಾ ಇಲ್ಲ. ಹಾಗಾಗಿ ನಾವು ಕಾಯಂ ಆಗಬೇಕು ಅಂತೇಳಿ ನಾವು ಇವತ್ತಿನ ದಿವಸದಲ್ಲಿ ಮುಷ್ಕರಕ್ಕೆ ಕೂತಿದ್ದೀವಿ. ಈ ಮುಷ್ಕರ ಅಂದರೆ ನಮ್ಮ ಎಲ್ಲರೂ ಬೆಂಬಲ ಕೊಟ್ಟು ಕೂತ್ಕೊಂಡಿರೋದ್ರಿಂದ ನಮಗೆ ವಾಟರ್ ಸಪ್ಲೈಯರ್ಗೆ ಪ್ರತಿಯೊಬ್ಬರಿಗೂ ಕಾಯಂ ಆಗಲೇಬೇಕು, ಆಗತಕ್ಕ ಬಿಡೋದಿಲ್ಲ. ಜೈ ಭೀಮ್.
ಈ ವಾಟರ್ ಸಪ್ಲೈ ಪೌರ ಕಾರ್ಮಿಕರು ಹಾಗೂ ಸ್ವೀಪರ್ಸು, ಆಟೋ ಚಾಲಕರು, ಡ್ರೈವರ್ಗಳು, ಯು ಜಿ ಡಿ ವರ್ಕರ್ಸು ಎಲ್ಲ ಹಲವಾರು ವರ್ಷಗಳಿಂದ ಗುತ್ತಿ ಹೊರಗುತ್ತಿಗೆಯಲ್ಲೇ ಕೆಲಸ ಮಾಡ್ತಿದ್ದಾರೆ. ಆದರೆ ಆವಾಗಿಂದ ಇಲ್ಲಿವರೆಗೂ ಯಾವ್ದು ತೆಗೆದಾಕ್ತೀವಿ, ನಮ್ಮ ನಿಮ್ಮ ಕೆಲಸ ತಗೊಳ್ಳಲ್ಲ, ಆ ಈ ಥರ ಎಲ್ಲ ಮಾಡಿಬಿಟ್ಟು ನಮಗೆ ಭಾಳ ಅನ್ಯಾಯ ಮಾಡ್ತಿದ್ದಾರೆ. ಅದರಲ್ಲಿ ನೀರು ಸರಬರಾಜು ನೌಕರರನ್ನ ತುಂಬ ನೂರು ಸರಬರಾಜು ನೌಕರರು ಹಲವಾರು ವರ್ಷಗಳಿಂದ ಹೊರಗುತ್ತಿಗೆ ಮಾಡ್ತಿದ್ದಾರೆ. ಅವ್ರನ್ನಂತೂ ಇಲ್ಲಿವರೆಗೂ ಪರಿಗಣಿಸೇ ಇಲ್ಲ. ಅವ್ರ ಬಗ್ಗೆ ಸರ್ಕಾರ ಇಲ್ಲಿವರೆಗೆ ಕಾಳಜಿನೇ ಪಡೆದ ಕಾಳಜಿ ತೋರೇ ಇಲ್ಲ ಬಿಡ್ರಿ. ಇಲ್ಲಿವರೆಗೆ ಸರ್ಕಾರಕ್ಕೆ ನೀರು ಸರಬರಾಜು ನೌಕರರು ಹೊರಗುತ್ತಿಗೆಯಲ್ಲಿ ಇದ್ದಾರೆ ಅನ್ನೋದು ಮಾಹಿತಿನೇ ಗೊತ್ತಿಲ್ಲ ಅನ್ಸುತ್ತೆ ಅವರಿಗೆ. ಇಷ್ಟು ವರ್ಷ ನಾವು ಹೋರಾಟ ಮಾಡ್ತಿರೋದಕ್ಕೆ ಅವರಿಗೆ ಅವ್ರ ಕಿವಿಗೆ ಹೋಗಿಲ್ಲ ಅನ್ಸುತ್ತೆ. ನಾವು ಈ ಬರೋದು ಹತ್ತು ಸಾವಿರ ಹನ್ನೆರಡು ಸಾವಿರ ಸಂಬಳದಲ್ಲಿ ಸ್ಕೂಲ್ ಫೀಸಿಂದ ಹಿಡಿದು ಬಾಡಿ ಮನೆ ಬಾಡಿಗೆಯಿಂದ ಹಿಡಿದು ಯಾವ್ದು ಮಾಡೋಕ್ಕಾಗ್ತಿಲ್ಲ. ಹ್ಞೂ ಈಗ ಸರ್ ಮೂರು ತಿಂಗಳು ನಾಲ್ಕು ತಿಂಗಳು ಸಂಬಳ ಆಗ್ತಾ ಆಗ್ತಾ ಬಂತು, ಸಂಬಳನೇ ಆಗಿಲ್ಲ. E S I P F check ಮಾಡಿದ್ರೆ ಇ ಎಸ್ ಐನೂ ಕಟ್ಟಿಲ್ಲ, ಪಿ ಎಫ್ ಐನೂ ಕಟ್ಟಿಲ್ಲ. ಇ ಎಸ್ ಐ ಹಾಸ್ಪಿಟ್ಲಿಗೆ ತೋರ್ಸೋಣ ಅಂತ ಹೋದರೆ ಇ ಎಸ್ ಐದು ನಿಮ್ಮದು ರನ್ನಿಂಗ್ ಲೆಟರ್ ತಬನ್ನಿ ಅಂತಾರೆ. ರನ್ನಿಂಗ್ ಲೆಟ್ರಲ್ಲಿ ನೋಡಿದ್ರೆ ಕಾಂಟ್ರಿಬ್ಯೂಷನ್ ಇರಲ್ಲ, ಪೇಮೆಂಟೇ ಕಟ್ಟಿರಾಕಲ್ಲ ಮೂರು ತಿಂಗಳು ನಾಲ್ಕು ತಿಂಗಳು. ನಾವು ಹೆಚ್ಚು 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 ಕಡಿಮೆಗೆ ಮೇಲಿನ ಕೆಳಗೆ ಬಿದ್ದು ಏನಾದ್ರು ರೇಟು ಕಡಿಮೆ ಹೆಚ್ಚು ಏಟಾದರೆ ಯಾರಾಗ್ತಾರೆ ನಮಗೆ? ಯಾರೂ ಆಗಲ್ಲ. ಸರ್ಕಾರ ನೋಡ್ರೆ ಸರ್ಕಾರ ಅವ್ರವ್ರ ಮೇಲೆ ಎತ್ತಾಕತ್ತೆ, ಮಾಡೋಣ ನೆಕ್ಸ್ಟ್ ಇಯರ್ ಮಾಡೋಣ, ಮುಂದೆ ವರ್ಷಕ್ಕೆ ಮಾಡೋಣ, ಈಗಿಲ್ಲ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಯಾವುದೋ ಒಂದು ಪತ್ರ ಮಾಡ್ಬಿಟ್ಟು ಕಳಿಸ್ತಾರೆ. ಹ್ಞೂ ಮಾಡಿದೀವಿ, ಇನ್ನು ನೆಕ್ಸ್ಟ್ ಇಯರ್ ಆಗುತ್ತೆ, ನೀವು ಸ್ಟ್ರೈಕ್ ಕೈ ಬಿಡ್ರಿ ಅಂತ ಹೇಳಿ ಕಳಿಸ್ತಾರೆ. ಮತ್ತೆ ತಿರ್ಗಾ ಯಾವ್ದು ಕ್ರಮ ಕೈಗೊಳ್ಳಲ್ಲ, ಸೇಮ್ ಅದೇ ಥರ ಕಂಟಿನ್ಯೂ ಆಗ್ತಾ ಹೋಗ್ತದೆ ಸರ್. ಎಲ್ಲರಿಗೂ ಅನ್ಯಾಯ ಆಗ್ತದೆ.
ನಿಮ್ಮ ಪ್ರಕಾರ ಬರೀ ಆಶ್ವಾಸನೆ ಕೊಡ್ತಾ ಇದ್ದಾರೆ, ಯಾವುದು ಕೆಲಸ ಆಗ್ತಾ ಇಲ್ಲ.
ಬರೀ ಆಶ್ವಾಸನೆ ಆಗ್ತದೆ ಹೊರತು ಯಾವುದೇ ಥರದ ಕಾರ್ಯಗತ ಬರ್ತಾ ಇಲ್ಲ.
ಈಗ ಅನಿರ್ದಿಷ್ಟ ಮುಷ್ಕರ ಅಂದ್ರೆ ಕೆಲಸ ಆಗೋವರೆಗೂ ಮುಷ್ಕರನ ಬಿಡಲ್ಲ,
ಮುಷ್ಕರ ಮಾಡ್ತಿದ್ವಿ, ಹಾಂ, ಯಾವುದೇ ಕಾರಣಕ್ಕೂ ಕೈ ಬಿಡಲ್ಲ ಸರ್. ಇದನ್ನ ಕಂಟಿನ್ಯೂಸ್ ಆಗಿ ಹಿಂಗೆ ನಡೆಸ್ತೀವಿ.
ಹಿಂದಕ್ಕೆ ಬರಲ್ಲ.
ಅದು ಅವ್ರ ಸರ್ಕಾರದಿಂದ ಅವ್ರ ಸರ್ಕಾರಕ್ಕೂ ಕ್ರಮಕ್ಕೆ ಬರೋ ತನಕ ಯಾವುದೇ ಕಾರಣಕ್ಕೂ ನಾವು ಇದನ್ನ ಬಿಡಲ್ಲ ಸರ್. ಮುಷ್ಕರ ಪರ್ಮನೆಂಟ್ ಆಗಬೇಕು, ನೇರ ಪಾವತಿನೂ ಆಗಬೇಕು.
ಪರ್ಮನೆಂಟ್ ಆಗಬೇಕು, ಆನ್ ಟೈಮ್ ಸ್ಯಾಲ್ರಿ ಬರಬೇಕು.
ಹಾಂ, ಪರ್ಮನೆಂಟ್.
ನೇರ ಪಾವತಿ ಪರ್ಮನೆಂಟ್ ಆಗ್ಬೇಕು.
ಹಲವಾರು ಬಾರಿ ಜಿಲ್ಲಾಧಿಕಾರಿಗಳಿಗೂ ಲೆಟರ್ ಬರ್ದಿದ್ದೀವಿ,
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಕೆಲಸ ಮಾಡೋ ಅಂಥವ್ರಿಗೆ ಈಗ ರಿಟೈರ್ಡ್ ಹತ್ರ ಬಂದಿದೆ, ಅವರಿಗೆ ಏನು ಸಿಕ್ಕಂಗೆ ಇಲ್ಲ.
ಜಿಲ್ಲಾಧಿಕಾರಿಗಳಿಗೂ ಲೆಟರ್ ಬರ್ದಿದ್ದೀವಿ ಸರ್, ಲೇಬರ್ ಡಿಪಾರ್ಟ್ಮೆಂಟಿಗೂ ಲೆಟರ್ ಬರ್ದಿದ್ದೀವಿ. ಯಾವುದೇ ಥರದ ರೆಸ್ಪಾನ್ಸ್ ನಮಗೆ ಬಂದಿಲ್ಲ. ಬಂದರೆ ನೋಡಿರಿ, ನಿಮ್ಗೆ ವೇಜಸ್ ತಕ್ಕಂತೆ salary E S I P F ಕೊಡ್ತಿದಾರಲ್ಲಪ್ಪ ಅಂತ ಲೇಬರ್ ಡಿಪಾರ್ಟ್ಮೆಂಟಲ್ಲಿ ಹೇಳ್ತಾರೆ. ಬಂದು ಇಲ್ಲಿ ಬಂದು ನೋಡೋದಲ್ಲ.
ನೀವು ಆಸ್ಪತ್ರೆಗೆ ಹೋದ್ರೆ E S I running ಇಲ್ಲ ಅಂತ ಹೇಳ್ತಾರೆ.
E S I ಇರೋದ್ರಲ್ಲಿ ಕಾಂಟ್ರಿಬ್ಯೂಷನ್ ಆಗಿರಲ್ಲ ಸರ್. ಇ ಎಸ್ ಐಲಿ
ಕಾರ್ಡೇ ಕೊಟ್ಟಿಲ್ಲ, ಕೆಲವರು ಕಾರ್ಡೇ
I D
ಕಾರ್ಡ್ ಕೊಟ್ಟಿಲ್ಲ. ಕಾರ್ಡ್ ಕೇಳಿದ್ರೆ ಆಫೀಸಲ್ಲಿ ಕೊಟ್ಟು ಇಸ್ಕೋಗ್ರಿ ಅಂತಾರೆ. ಆಫೀಸಲ್ಲಿ ಕೇಳಿದ್ರೆ ಇರಲ್ಲ, ಅವ್ರು ಕೊಟ್ಟಿರೋದೇ ಇಲ್ಲ. First of all E S I contribution ಆಗಿರಲ್ಲ. ಮತ್ತು ಸುಮಾರು ಸತಿ ನಮ್ಮ ನಮ್ಮ ಲೇಬರ್ಗಳೇ ಸುಮಾರು ಜನ ಹುಷಾರಿಲ್ಲದೆ ಹಾಸ್ಪಿಟ್ಲ್ಗೆ ಹೋದಾಗ್ಲೂ ಅವರಿಗೆ ಬಡವರು ಸರ್, ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಹತ್ತು ಹನ್ನೆರಡು ಸಾವಿರ ಸಂಬಳ ಬರುತ್ತೆ.
ಅರ್ಧ ಅಮೌಂಟಲ್ಲಿ ಸ್ವಂತ ದುಡ್ಡಲ್ಲಿ ಖರ್ಚು ಮಾಡಿ ಹಾಸ್ಪಿಟ್ಲೈಸ್ ವಾಪಸ್ ಬಂದಿರೋದು.
ಅದರಲ್ಲಿ ನಾವು ಯಾವುದೇ ಜೀವನ ಮಾಡೋಕ್ಕಾಗಲ್ಲ. ಹಾಸ್ಪಿಟ್ಲಿಗಂತೂ ಒಂದು ಸ್ಕ್ಯಾನಿಂಗ್ ಮಾಡ್ಸೋಕೆ ಐದು ಸಾವಿರ ಆರು ಸಾವಿರ ಅದಂತೂ ಆಗೋದೇ ಇಲ್ಲ ಯಾವುದೇ ಕಾರಣಕ್ಕೂ.
ಹೌದೌದು.
ಅವ್ರು ಇ ಎಸ್ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಚೆಕ್ ಮಾಡಿ ನೋಡಿದಾಗ ಈ ಕಾಂಟ್ರಿಬ್ಯೂಷನ್ ಆಗಿಲ್ಲ ಕಣ್ರಿ, ಹಾಂ ಕಾಂಟ್ರಿಬ್ಯೂಷನ್ ಆಗಿಲ್ಲ ಕಣ್ರಿ, ನೀವು ಯಾಕೆ ಬಂದಿರಾ, ಬೇರೆ ಕಡೆ ಹೋಗಿ ತೋರಿಸಿಳಿ ಅಂತ ಹೇಳ್ತಾರೆ.
ಭಾರಿ ಅನ್ಯಾಯ, ನೀರು ಸರಬರಾಜು ಭಾರಿ ಅನ್ಯಾಯ ಆಗ್ತಿದೆ.
ಅದರಿಂದ ಸರ್ಕಾರ ಭಾಳ ಅನ್ಯಾಯ ಮಾಡ್ತೈತೆ, ಹೊರಗುತ್ತಿಗೆ ನೌಕರರಿಗೆ ತುಂಬ ಅನ್ಯಾಯ ಮಾಡ್ತೈತೆ. ಇದನ್ನು ನಾವು ಖಂಡಿಸಿ ಹೋರಾಟ ಮಾಡ್ತಿದ್ದೀವಿ. ಮುಷ್ಕರ ರದ್ದು ಮಾಡೋ ತನಕ, ಪರ್ಮನೆಂಟ್ ಆಗೋ ತನಕ ನಾವು ಹೋರಾಟ ಮಾಡ್ತೀವಿ ಸರ್.
ಗುತ್ತಿಗೆ ಪದ್ಧತಿಯನ್ನು ರದ್ದುಗೊಳಿಸಿ ನೇರ ಪಾವತಿ ಮಾಡಿ ಕಾಯಂ ಮಾಡಬೇಕು ಅಂತ ನಾವು ಕೇಳ್ಕೊಂತೀವಿ.
ಓಕೆ, ಧನ್ಯವಾದಗಳು.